ಹಾಯ್, ನಮಸ್ತೆ ಎಲ್ಲರಿಗೂ. ಹಿಂದಿನ ಎರಡು ವಿಡಿಯೋ ನೋಡಿದ್ದೀರಾ ಅಲ್ವಾ? ಸೊ ಯಾರಿಗೆಲ್ಲ ಅನಿಸಿತು ಆ ದಾರಿಯಲ್ಲಿ ಹೋಗಬೇಕು ಅಂತೇಳಿ, ಅಂದರೆ ಹಿಂದಿನ ಎರಡು ವಿಡಿಯೋ ನೋಡಿದರೆ ಅರ್ಥ ಆಗಿರ್ತದೆ ನಿಮಗೆ ನಾನೇನು ಹೇಳ್ತಾ ಇದ್ದೇನೆ ಅಂತೇಳಿ. ಸೊ ನಾನು ಕೂಡ ನಿಮ್ಮ ಹಾಗೆ ಇದ್ದವಳು, ಅಂದರೆ ಒಂದು ಗೂಡಿನಲ್ಲಿ ಒಂದು ಪಕ್ಷಿ ಥರ ಇದ್ದೆ ಅಂತಲೇ ಹೇಳ್ಬೋದು. ಸೊ ಏನೂ ಗೊತ್ತಿರಲಿಲ್ಲ, ಜೀವನ ಅಂದರೆ ಏನು, ಈ ಕಷ್ಟ ಸುಖ ದುಃಖ ನೋವು ಯಾಕೆ ಬರ್ತದೆ ಅಂತೇಳಿ ಗೊತ್ತಿರಲಿಲ್ಲ. ಬಟ್ ಈಗ ಎಲ್ಲವೂ ಅರ್ಥ ಆಗ್ತಾ ಉಂಟು. ಈ ನೋವು ಯಾಕೆ ಬರ್ತದೆ, ಕಷ್ಟಗಳು ಯಾಕೆ ಬರ್ತದೆ, ಇದನ್ನು ಯಾರು ಕ್ರಿಯೇಟ್ ಮಾಡ್ತಿರೋರು ಯಾರು, ನಮಗೆ ಯಾರು ಇದನ್ನೆಲ್ಲ ಕೊಡ್ತಿರೋದು ಅಂಥೇಳಿ ತಿಳಿತಾ ಹೋಗ್ತಾ ಉಂಟು. ಇನ್ನೂ ಕಲಿತಾ ಇದ್ದೇನೆ, ಸಂಪೂರ್ಣವಾಗಿ ಕಲಿತಿಲ್ಲ. ಸೊ ನಿಮಗೆ ಗೊತ್ತಿರ್ಬೋದಲ್ವ, ಜೀವನ ಒಂದು ದೊಡ್ಡ ಪುಸ್ತಕ ಇದ್ದಾಗೆ, ಅದರಲ್ಲಿ ಕಲೀಲಿಕ್ಕೆ ತುಂಬಾ ವಿಷಯಗಳಿರ್ತದೆ. ಕಲಿಸೋರೇ ನಮ್ಮ ಸಂಬಂಧಿಕರು, ನಮ್ಮ ಹತ್ತಿರ ಇದ್ದವರು. ಆದರೆ ಅವ್ರು ಯಾರು ನಮ್ಮವರಲ್ಲ, ನಾವು ಅವರಿಗೇನೂ ಅಲ್ಲ ಅನ್ನೋದು ನಮಗೆ ಗೊತ್ತಾಗೋ ಟೈಮಿಗೆ ಉಂಟಲ್ಲ. ಸೊ ಎಲ್ಲ ಕೂಡ ನಾವು ಕಳ್ಕೊಂಡಿರ್ತೇವೆ ಅಂತಲೇ ಹೇಳ್ಬೋದು. ಸೊ ನಮ್ಮದು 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 ಅಂತೇಳಿ ಅಂದ್ಕೊಂಡು ಓಡ್ತಾ ಇರ್ತೇವೆ. ಬಟ್ ಯಾವಾಗ ನಾವು ಇಲ್ಲಿ ನಮ್ಮದೇನೂ ಇಲ್ಲ, ನಾನು ಯಾರು ಅಂತ ತಿಳ್ಕೊಂಡಾಗ ಇಲ್ಲಿ ನನ್ನದೇನೂ ಇಲ್ಲ, ನಾನೇ ಏನೂ ಇಲ್ಲ ಅಂತೇಳಿ ತಿಳಿತಾ ಹೋಗ್ತದೆ ನಮಗೆ. ಹಾಗಾದರೆ ಇಲ್ಲಿ ನಾನು ಯಾರು ಅಂಥೇಳಿ ನಿನ್ನೆ ನಾನು ನಿಮಗೆ ಹೇಳಿದ್ದೇನೆ, ಒಂದು ಪ್ರಾಣಿ, ಒಂದು ಹುಳ. ಸೊ ಏನು ಬೇಕಾದರೂ ಅಂದ್ಕೊಳ್ಬೋದು, ಅದು ನಿಮ್ಮ ನಿಮ್ಮ ಜ್ಞಾನಕ್ಕೆ ಬಿಟ್ಟದ್ದು. ನಾನು ಹೀಗೆ ಅಂದ್ಕೊಳ್ಳಿ ಹಾಗೆ ಅಂದ್ಕೊಳ್ಳಿ ಅಂತೇಳಿ ಹೇಳೋದಿಲ್ಲ. ಬಟ್ ಸೊ ತುಂಬ ಜನ ಏನು ಅಂದ್ಕೊಂಡಿದ್ದಾರೆ ಅಂತ ಹೇಳಿದರೆ, ನನಗೆ ಒಂದು ದೇಹ ಉಂಟು, ಸೊ ಆ ದೇಹದಲ್ಲಿ ಅಂಗಾಂಗಗಳುಂಟು ಅಂದಮೇಲೆ ನಾನು ಒಂದು ಮನುಷ್ಯ ಅಂತೇಳಿ ಅಂದ್ಕೊಂಡಿದ್ದಾರೆ. ಬಟ್ ಹಾಗೆ ಅಂದ್ಕೊಂಡೇ ಜೀವನ ಮಾಡ್ತಾ ಇದ್ದಾರೆ. ಬಟ್ ಯಾವಾಗ ಅವನು ತಿಳಿಲಿಕ್ಕೆ ಹೊರಡ್ತಾನೋ ಆ ಟೈಮಲ್ಲಿ ಅವನಿಗೆ ಗೊತ್ತಾಗ್ತದೆ ಅವನು ಯಾರು ಅಂತೇಳಿ. ಸೊ ಅದನ್ನೇ ನೀವು ಹುಡುಕಿಕೊಂಡು ಹೋಗಿ ಅಂತೇಳಿ ನಾನು ಹೇಳ್ತಾ ಇರೋದು. ಯಾಕೆ ನಾವು ಹುಡುಕಿಕೊಂಡು ಹೋಗಬೇಕು? ಸೊ ನಾವು ಈ ಪ್ರಪಂಚಕ್ಕೆ, ಈ ಜಗತ್ತಿಗೆ ನಾವು ಬಂದಿದ್ದೇವೆ ಅಂತೇಳಿ ಹೇಳಿದರೆ ಏನಾದರೂ ಒಂದು ತಿಳ್ಕೊಂಡು ಹೋಗಲೇಬೇಕಲ್ವಾ? ಸೊ ಬೇರೆಯವರ ಬಗ್ಗೆ ತಿಳ್ಕೊಂಡು ಹೋಗೋದು ಬೇಡ, ನಮ್ಮ ಬಗ್ಗೆ ನಾವೇ ತಿಳ್ಕೊಂಡು ಹೋಗುವ. ಈ ಜೀವನ ಅಂದರೆ ಏನು ಹೇಳಿ? ನಾವು ಹುಟ್ಟುತ್ತೇವೆ, ದೊಡ್ಡವರಾಗ್ತೇವೆ, ಕೆಲಸ ಮಾಡ್ತೇವೆ, ಮದುವೆ ಆಗ್ತೇವೆ, ಮಕ್ಕಳಾಗ್ತದೆ, ಅಜ್ಜ ಅಜ್ಜಿ ಆಗ್ತೇವೆ, ಮೊಮ್ಮಕ್ಕಳಾಗ್ತಾರೆ, ಮತ್ತೆ ವಾಪಸ್ ಸಾಯ್ತೇವೆ. ಸೊ ಈ ಜೀವನ ಬಿಟ್ಟು ಹೋಗ್ತೇವೆ. ಇಷ್ಟೇ ಎಲ್ಲರ ಜೀವನದಲ್ಲೂ ನಡೀತಿರೋದು ಇಷ್ಟೇ. ಸೊ ಇದರ ನಡುವೆ ಇನ್ನೊಂದೇನಾಗ್ತಿದೆ ಅಂತೇಳಿ ಹೇಳಿದರೆ, ಮತ್ತೊಬ್ಬರನ್ನು ನೋಡು, ಇನ್ನೊಬ್ಬರನ್ನು ನೋಡು, ಅವರನ್ನು ನೋಡಿ, ಇವರನ್ನು ನೋಡು, ಅದನ್ನು ನೋಡಿ ಅವನು ಯೋಚನೆ ಮಾಡೋದು, ಛ ಅವರು ಹೀಗಿದ್ದಾರೆ, ನಾನು ಹೀಗೆ ಇಲ್ಲ ಅಲ್ಲ, ಇವರು ಆ ಥರ ಮಾಡ್ತಾಯಿದ್ದಾರೆ, ನಾನು ಯಾಕೆ ಹೀಗಿದ್ದೇನೆ, ಛ ಅವ್ರು ನೋಡಿದರೆ ಅಷ್ಟು ದೊಡ್ಡ ಮನೆ ಕಟ್ಟಿದ್ದಾರೆ, ನಾನು ಇನ್ನೂ ಇಷ್ಟು ಸಣ್ಣ ಮನೆಯಲ್ಲಿ ಇದ್ದೇನೆ ಅನ್ನೋ ಒಂದು ಯೋಚನೆ. ಅಂದರೆ ಹುಟ್ಟಿದಾಗಿನಿಂದ ಹೋಗೋ ತನಕ ಒಂದು ಜೀವನ ಆದರೆ ಆ ಜೀವನದಲ್ಲಿ ಯೋಚನೆಗಳೆಷ್ಟು ಬರ್ತದೆ ಅಲ್ಲ, ಅವರದ್ದು ಇವರದ್ದು ಅದು ಇದು ಅಂತೇಳಿ ಸಾವಿರ ಯೋಚನೆ ಬರ್ತದೆ ನಮಗೆ. ಅದೆಲ್ಲ ಹೇಗೆ ಬರಲಿಕ್ಕೆ ಸಾಧ್ಯ ನಮಗೆ? ಅದೆಲ್ಲ ಮಾಡೋದು ಯಾರು? ಅದೆಲ್ಲ ಕೊಡೋದು ಯಾರು ನಮಗೆ? ಹಾಗೆ ನಮ್ಮ ಜೀವನದಲ್ಲಿ ನೋವು, ಕಷ್ಟ, ದುಃಖ ಅದೆಲ್ಲ ಬರ್ತಾನೇ ಇರ್ತದೆ. ಅದೆಲ್ಲ ಕೊಡ್ತಿರೋರು ಯಾರು?
ಈ ದೇಹ ಕೊಟ್ಟಿದವ್ರು ಯಾರು? ಈ ದೇಹ ಹೇಗೆ ಇಷ್ಟು ದೊಡ್ಡದಾಯಿತು? ಸೊ ಅದೆಲ್ಲ ಒಮ್ಮೆ ಯಾವಾಗಾದರೂ ಯೋಚನೆ ಮಾಡಿದ್ದೀರಾ ನೀವು? ದೇಹ ಹೇಗೆ ದೊಡ್ಡದಾಯಿತು ಅಂತೇಳಿ ಹೇಳಬೇಕಾ? ಆಹಾರ ತಿಂದು ದೊಡ್ಡದಾಗಿದೆ, ಸಿಂಪಲ್ ಅಲ್ವಾ? ಬಟ್ ಈ ದೇಹಕ್ಕೆ ಬರುವಂತಹ ನೋವುಗಳು, ಕಷ್ಟಗಳು ಯಾರು ಕೊಡ್ತಿರೋದು? ಯಾರವರು? ಅದನ್ನು ಯಾವಾಗಾದರೂ ತಿಳ್ಕೊಂಡಿದ್ದೀರಾ ನೀವು? ಸೊ ಎಲ್ಲರೂ ಹೇಳ್ತಾರೆ ದೇವರು, ಈ ಜೀವ ಕೊಟ್ಟಿರೋದೇ ದೇವರು, ಈ ದೇಹಕ್ಕೆ ನೋವು ಕೊಡ್ತಿರೋದು ಕೂಡ ದೇವರೇ ಅಂತೇಳಿ ಹೇಳ್ತಾರೆ. ಬಟ್ ನಾನು ಕೇಳ್ತೇನೆ, ದೇವರೆಲ್ಲಿದ್ದಾರೆ? ಯಾವ ರೂಪದಲ್ಲಿದ್ದಾರೆ? ಯಾರಾದರೂ ದೇವರನ್ನು ನೋಡಿದಾರಾ? ಅಥವಾ ನೀವು ನೋಡಿದ್ದೀರಾ? ದೇವರೆಲ್ಲಿದ್ದಾರೆ? ನನ್ನ ಒಂದು ಕ್ವಶನ್ ಅದುವೇ ಆಯಿತಾ, ದೇವರೆಲ್ಲಿದ್ದಾರೆ ಅಂತೇಳಿ. ಸೊ ಆ ದೇವರ ಹುಡುಕಾಟದಲ್ಲಿ ಇದ್ದವಳಿಗೆ ಕೊನೆಗೂ ದೇವರು ಯಾರು ಅಂತೇಳಿ ಗೊತ್ತಾಯಿತು. ಸೊ ಅದನ್ನು ನಿಮ್ಮಲ್ಲಿ ತಿಳಿಸುವ ಅಂತೇಳಿ ಈ ನನ್ನ ಜರ್ನಿ ಶುರುವಾಗಿದೆ ಅಷ್ಟೇ. ನಿಮಗೂ ಈ ಕುತೂಹಲ ಎಲ್ಲ ಇದ್ದರೆ ಈ ಚಾನಲ್ನ ನೀವು ನೋಡಲೇಬೇಕು. ದೇವರು ಯಾರು, ನಾನು ಯಾರು, ನೀವ್ಯಾರು ಅಂದರೆ, ನಾನು ಯಾರು ಅಂತ ಹೇಳಿದರೆ ನೀವು ಯಾರು ಅನ್ನೋದನ್ನು ತಿಳಿಯುವುದಷ್ಟೇ. ಅದರ ಜೊತೆಗೆ ದೇವರಂದರೆ ಯಾರು ಅನ್ನೋದನ್ನು ತಿಳಿಯುವುದೇ ಈ ಜೀವನದ ಒಂದು ಉದ್ದೇಶ ಅಂತೇಳಿ ಹೇಳ್ಬೋದು. ಸೊ ಇನ್ನೊಬ್ಬರ ಬಗ್ಗೆ ತಿಳ್ಕೊಂಡು ಅವರ ಬಗ್ಗೆ ತಿಳ್ಕೊಂಡು ನಾವೆಂತ ಮಾಡಬೇಕು ಅಲ್ವಾ? ಈಗ ನಮ್ಮ ಜೀವನ ನಮ್ಮ ಇಷ್ಟದ ಪ್ರಕಾರ ಹೋಗ್ತಾ ಉಂಟು ಅನ್ನುವಾಗ ನಮ್ಮ ಜೀವನದಲ್ಲಿ ಇನ್ನೊಬ್ಬರ ಯೋಚನೆಯನ್ನು ಯಾಕೆ ತೊಗೊಂಡು ಬರಬೇಕು? ಅದರಲ್ಲಿ ನಮ್ಮ ಯೋಚನೆ ಇರಲಿ. ಈಗ ನಮಗೆ ಒಂದು ಜೀವನ ಸಿಕ್ಕಿದೆ ಅಂತೇಳಿ ಹೇಳಿದರೆ ಅಲ್ಲಿ ನಮ್ಮ ಇಷ್ಟದ ಪ್ರಕಾರ ಆ ಜೀವನ ನಡಿಬೇಕು ಅಲ್ವಾ? ಯಾಕೆ ನಾವು ಇನ್ನೊಬ್ಬರನ್ನು ನೋಡಿ ಕಾಪಿ ಮಾಡೋದು? ಗೊತ್ತಿಲ್ಲ. <laughs> ಒಮ್ಮೆ ಯೋಚನೆ ಮಾಡಿ ಕೂತ್ಕೊಂಡು ಎಲ್ಲರೂ ಕೂಡ ಈಗ ಅದನ್ನೇ ಎಲ್ಲ ಮಾಡೋದು. ಇನ್ನೊಬ್ಬರ ನೋಡ್ತಾ ಇದ್ದೇವೆ, ಅವರ ಥರ ಮಾಡ್ತಾ ಇದ್ದೇವೆ. ಅಂದರೆ ಯೂಟ್ಯೂಬ್ ನೋಡ್ತೇವೆ, ರೀಲ್ಸ್ ನೋಡ್ತೇವೆ, ಇನ್ಸ್ಟಾಗ್ರಾಮ್ ನೋಡ್ತೇವೆ, ಏನೋ ಒಂದು ನೋಡ್ತೇವೆ, ವಾಪಸ್ ಅದನ್ನೇ ನಾವು ಕೂಡ ಕಾಪಿ ಮಾಡ್ತೇವೆ. ಪ್ರಪಂಚ ಹೇಗೆ ಆಗಿದೆ ಅಂತೇಳಿ ಹೇಳಿದರೆ ಒಂದು ಎಲ್ಲವನ್ನು ನೋಡಿಕೊಂಡು ಕಾಪಿ ಮಾಡೋದಷ್ಟೆ. ಈ ಮನುಷ್ಯರು ಎಲ್ಲ ಒಂದೇ ಅಲ್ವಾ? ಮನುಷ್ಯ, ದೇಹ ಎಲ್ಲವೂ ಒಂದೇ, ಆದರೆ ಯೋಚನೆಗಳು ಬೇರೆ ಬೇರೆ. ಬಟ್ ನಮ್ಮ ಯೋಚನೆಗಳು ಅಲ್ಲ, ಎಲ್ಲರ ಯೋಚನೆಗಳು ಸೇರಿ ನಮ್ಮ ಯೋಚನೆ ಆಗಿದೆ ಅಷ್ಟೆ ಅಲ್ವಾ? ನಮ್ಮದೇ ಸ್ವಂತ ಯೋಚನೆ ಅಂತ ಎಲ್ಲಿ ಉಂಟು? ಇಲ್ಲ, ಅದೆಲ್ಲ ಹೊರಗಡೆಯಿಂದಲೇ ಬಂದಿರೋದು. ನಮ್ಮದು ಅಂತೇಳಿ ಇಲ್ಲಿ ಎಂಥದ್ದು ಇಲ್ಲ ಅಂದಾಗ ಆ ಯೋಚನೆ ಹೇಗೆ ನಮ್ಮದಾಗಲಿಕ್ಕೆ ಸಾಧ್ಯ? ಆದರೆ ನಾವೆಂತ ಮಾಡ್ತಾ ಇದ್ದೇವೆ ಹೇಳಿ? ಯಾರ್ಯಾರ್ದೋ ಯೋಚನೆ ಮಾಡಿಕೊಂಡು ನಮ್ಮ ದೇಹವನ್ನು, ನಮ್ಮ ಜೀವನವನ್ನು ನಾವು ಹಾಳು ಮಾಡಿಕೊಳ್ತಾ ಇದ್ದೇವೆ. ನಾನು ಇದನ್ನೇ ಹೇಳಿದ್ದು, ಇದು ಬೇಡ ಅಂತ. ಅಂದರೆ ಆ ಒಂದು ಗಂಟೆ ಏನು ಹೇಳಿದೆ ನೋಡಿ, ಆ ಒಂದು ಗಂಟೆ ಟೈಮಲ್ಲಿ ನೀವು ಯಾರ ಬಗ್ಗೆ ಯೋಚನೆ ಮಾಡೋದು ಬೇಡ.
ನಿಮ್ಮ ಬಗ್ಗೆ ನೀವು ಯೋಚನೆ ಮಾಡಿ. ಸೊ ಇಡೀ ದಿವಸ ನೀವು ಎಂತ ಮಾಡ್ತೀರಾ? ವಿಡಿಯೋ ಸ್ಕ್ರಾಲ್ ಮಾಡೋದು, TV ನೋಡೋದು, ಅವ್ರ ಬಗ್ಗೆ ಮಾತಾಡೋದು, ಇವ್ರ ಬಗ್ಗೆ ಮಾತಾಡೋದು. ಸೊ ಅದರಲ್ಲೇ ನಮ್ಮ ಟೈಮ್ ಕಳೀತಾ ಇರ್ತದೆ. ಮನೆ ಕೆಲಸ ಕೂಡ ಅದರೊಟ್ಟಿಗೆ ನಡೀತಾ ಇರ್ತದೆ. ಬಟ್ ಯಾವುದು ಕೂಡ ಗಮನ ಕೊಟ್ಟು ನಾವು ಮಾಡೋದಿಲ್ಲ. ಅದರ ಜೊತೆಗೆ ಯಾರ್ದ್ಯಾರ್ದೋ ಬಗ್ಗೆ ಯೋಚನೆ ಮಾಡೋದು, ಅದೇ ಮಾಡ್ತಾ ಇರ್ತೇವೆ. ಸೊ ಅದಕ್ಕೆ ನಾನು ಹೇಳಿದ್ದು, ಆ 1 ಗಂಟೆ ಟೈಮ್ ಕೊಟ್ಟು ನಿಮ್ಮ ಬಗ್ಗೆ ನೀವು ಯೋಚನೆ ಮಾಡಿ. ಯಾಕೆ ಇನ್ನೊಬ್ಬರ ಯೋಚನೆಯನ್ನು ನೀವು ನಿಮ್ಮ ತಲೆಯೊಳಗೆ ಹಾಕ್ಕೊಂಡು ನಿಮ್ಮ ಜೀವನವನ್ನು ಹಾಳು ಮಾಡಿಕೊಳ್ತೀರಾ? ಒಮ್ಮೆ ಯೋಚನೆ ಮಾಡಿ ನೀವು, ಹೌದಲ್ವಾ ಅಂತೇಳಿ ಎಣಿಸ್ತದೆ. ಯಾರಿಗೋ ನಾವು ಟೈಮ್ ಕೊಡ್ತಾ ಇದ್ದೇವೆ, ಯಾರಿಗೋಸ್ಕರನೋ ಇಲ್ಲಿ ಬದುಕ್ತಾ ಇದ್ದೇವೆ, ಯಾರಿಗೋಸ್ಕರನೋ ನಾವಿಲ್ಲಿ ಜೀವನ ಮಾಡ್ತಾ ಇದ್ದೇವೆ. ಸೊ ಇನ್ನು ಮುಂದೆ ಆದರೂ ನಮಗೋಸ್ಕರ, ಅಂದರೆ ಈ ನನ್ನ ದೇಹಕ್ಕೋಸ್ಕರ ಏನಿದ್ರು ನಮಗೋಸ್ಕರ ಬದುಕಬೇಕು ಅನ್ನೋದು ಒಂದೇ ಇರಲಿ ನಿಮ್ಮ ಜೀವನದಲ್ಲಿ. ಯಾಕೆ ಇನ್ನೊಬ್ಬರಿಗೋಸ್ಕರ ಬದುಕ್ತೀರಾ? ಅಂದರೆ ಈಗ ನಾವು ಬದುಕ್ತಾ ಇರೋ ರೀತಿ ಹೇಗಿದೆ ಅಂದರೆ, ಬೇರೆಯವರ ಅಭಿರುಚಿಗೆ, ಬೇರೆಯವರ ಇಷ್ಟದ ಪ್ರಕಾರವೇ ಬದುಕ್ತಾ ಇದ್ದೇವೆ. ಅದು ತಪ್ಪು ಅಂತೇಳಿ ಹೇಳೋದಿಲ್ಲ, ಪರಿಸ್ಥಿತಿ ಕೂಡ ಹಾಗೆಯೇ ಇರ್ತದೆ. ಸೊ ಮದುವೆ ಆಗಿರೋರಿಗೆ ಗಂಡ ಮಕ್ಕಳೇ ಜೀವನ ಆಗಿರ್ತದೆ. ಬಟ್ ಅದರಲ್ಲೂ ಕೂಡ ನಮ್ಮ ಒಂದು ಇಷ್ಟ, ನಮ್ಮ ಒಂದು ಆಸೆ, ನಮ್ಮ ಒಂದು ಆಕಾಂಕ್ಷೆಗಳನ್ನು ಕೂಡ ನಾವು ಪೂರೈಸಿಕೊಳ್ಬೋದಲ್ವ? ಅದೆಲ್ಲದರಿಂದ ಆಚೆ ಬಂದು ಯಾವಾಗಾದರೂ ಒಮ್ಮೆ ಆದರೂ ನಾವು ಯೋಚನೆ ಮಾಡಿದಿದ್ದರೆ, ಸೊ ಇವತ್ತು ಈ ಪ್ರಪಂಚದಲ್ಲಿ ಇಷ್ಟೊಂದೆಲ್ಲ ಕಷ್ಟ, ನೋವು, ದುಃಖ, ಅಸೂಯೆ ಇರ್ತಿರಲಿಲ್ಲ ಅಂತೇಳಿ ನನಗೆ ಅನಿಸ್ತದೆ. ಯಾಕೆ ಗೊತ್ತುಂಟಾ? ಈಗ ನಡೀತಿರೋದು ಏನು ಅಂತೇಳಿ ಹೇಳಿದರೆ, ಇನ್ನೊಬ್ಬರನ್ನ ನೋಡಿಯೇ ಬದುಕ್ತಾ ಇದ್ದೇವೆ, ಇನ್ನೊಬ್ಬರನ್ನ ನೋಡಿಯೇ ನಾವು ಜೀವನ ಮಾಡ್ತಾ ಇದ್ದೇವೆ, ಇನ್ನೊಬ್ಬರ ಖುಷಿಗಾಗಿಯೇ ನಾವು ಬದುಕ್ತಾ ಇದ್ದೇವೆ, ಇನ್ನೊಬ್ಬರು ಇಷ್ಟಪಟ್ಟಾಗೆಯೇ ನಾವು ಜೀವನ ನಡೆಸ್ತಾ ಇದ್ದೇವೆ. ನಮ್ಮದು ಅನ್ನೋದಿಲ್ಲಿ ಏನೂ ಇಲ್ಲ. ನಮ್ಮ ಇಷ್ಟದ ಪ್ರಕಾರ ನಾವಿಲ್ಲಿ ಏನೂ ಮಾಡ್ತಾ ಇಲ್ಲ. ಎಲ್ಲ ಆಸೆಗಳನ್ನು ನಾವು ನಮ್ಮ ಒಳಗೆ ಇಟ್ಕೊಂಡು ಜೀವನ ಮಾಡ್ತಾ ಇದ್ದೇವೆ. ಸೊ ಅದಕ್ಕೆ ನಮಗೆ ನೋವು, ಕಾಯಿಲೆಗಳು, ಅದು ಇದು ಎಲ್ಲ ಬರ್ತಿರೋದು ಯಾಕೆ ಹೇಳಿ? ಎಲ್ಲ ನಮ್ಮೊಳಗೇ ಇಟ್ಕೊಂಡಿದ್ದೇವೆ ಅಲ್ವಾ? ಅದನ್ನೆಲ್ಲ ಎಕ್ಸ್ಪ್ರೆಸ್ ಮಾಡಬೇಕು, ಅದನ್ನೆಲ್ಲ ಹೇಳಬೇಕು. ಸೊ ಎಲ್ಲವೂ ಚೇಂಜ್ ಆಗಲಿ ಇವತ್ತಿಂದಲೇ. ಸೊ ಇನ್ನು ಯಾಕೆ ತಡ, ಶುರು ಮಾಡಿ ಹಾಗಾದರೆ. ಸಿಗುವ ಮತ್ತೊಂದು ವಿಡಿಯೋದಲ್ಲಿ. Thank you.